哎呦我的妈！
ಲಕ್ಷ್ಮವ್ವ, ಊರಿಗೆ ಹೋಗಕ್ ಹೋಗ್ಬೇಡ, ಎಲ್ಲ ಕೆಲಸ ಮುಗಿಯತನ.
ಅಯ್ಯೇ ನೀ ಗಟ್ಟೊಳಕಿದ್ದೇವ, ನಾನು ನನ್ನ ಗಂಡ ಬಂದು ಎಂಟು ದಿನ ಆತು, ಊರಿಗೆ ಹೋಗ್ತೇವ ನಾನು.
ಹೋಗ್ಬೇಡ, ಇಲ್ಲ ಮಿಷನ್ ಪಿಷನ್ ಹಾಕಿಂದು ಹೋಗಂತಂತ.
ನೀನು ಬಲ ಗಟ್ಟೊಳಕಿದ್ದೆಲ್ಲ ಮುರ್ದಿವಿ ಎಲ್ಲ ಮಾಡೀವಿ, ನಾವು ಊರಿಗೆ ಹೋಗ್ಬಿಡಂತೀವಿ. ನನ್ನ ಗಂಡ ಎಂಟು ದಿನ ಆತು ಬಂದು ಚಟಗನ ಅದನ್ನ ಊರಿಗೆ ಹೋದ್ಮೇಲೆ ಹೊಡಿತೇನೆ ನನ್ನ.
ಹಂಗ್ಯಾಕ್ ಮಾಡ್ತಿದ್ದೆ ಅಕ್ಕ? ನಂಗೆ ಮನ್ಸು ಬಾರ, ಏನ್ ಸ್ವಲ್ಪ ದಿನ ನೀರು ಇಲ್ಲೇ.
ಈಕಿನ ಎಟ್ಟು ಗಟ್ಟಿ ಮನ್ಸು ಬರಲ್ಲ ಮನ್ಸು ಬರಲ್ಲ ಅಂತಿದ್ರೆ ಹೆಂಗೆ ಅವ ನಮ್ಮ ಸಂಸಾರ ಹೆಂಗೆ ಓತ್ ನಾನು.
ಇನ್ನೊಂದ್ ದಿನ ಇದ್ರ ಸಾಯ್ತೇನವ.
ಅಯ್ಯೇ ಸಾದಲ್ಲವ, ದಗದು ಇದಿಷ್ಟು ಮಾಡಿ ಕೊಟ್ಟಿನಿಲ್ಲ, ಇದು ಮಾಡ್ಕ್ಯಾರಿ ಮುರ್ದಿವಿ ಎಲ್ಲ ಮಾಡೀವಿ.
ಮತ್ತೆ ಏನೋ ಸ್ವಲ್ಪ ದಿನ ಇದ್ರೆ ತ್ರಾಸ ಆಕತ್ತ.
ಇಷ್ಟು ದಿನ ಇದ್ದೀನಿ, ಎಂಟು ದಿನ ಇದೀನಿ ನೋಡಿ. ನನ್ನ ಗಂಡ ಮನ್ಯಾಗ ಅದಾನ, ಇಲ್ಲಿ ಬಂದು ಕೇಸಿ ಸಿಟಿಗೇರೋದಿಲ್ಲ ಆತ ಹೋಗ್ಲಿಲ್ಲ ಅಂದ್ರೆ.
ಆತ ಇಲ್ಲೇ ಅಂತ ತಗೋ, ಆತ ಕಿಟ್ಟಿಗೇರ್ತಾನ. ಇನ್ನೂ ಒಂದು ಎರಡು ದಿನ ಆತ್ ರಾಶಿ ಆದ್ರೆ ಹೋಗಂತ್ರಂತ.
ಇಲ್ಲೇ ಇದ್ರೆ ಇಲ್ಲೇ ಇದ್ ಅಯ್ಯ ಇಲ್ಲೇ ಇದ್ರೆ ಇಲ್ಲೇ ಇದ್ಬಿಡಂದೆ ಬೈತಾನ. ಅಯ್ಯೋ ನಾ ಹೋಗಕ್ನೆ
ಇನ್ನ ಹಣ್ಣು ಕಳ್ಸ್ಬೇಕಾರೆ ಅವ್ವ.
ಅಣ್ಣ ಕಳ್ಸ್ತಾನ, ಆತ ಕಳ್ಸಲ್ಲ.
ಹ್ಞೂ, ಕಳಿಸ್ತಂತ ಹೋಗಂತಿ.
ರಾಶಿ ಆಗತನ ಕಳ್ಸಲ್ ತಗೋರಿ ಅಪ್ಪ, ಇಲ್ಲೇ ಇರೋದು.
ಅಯ್ಯೇ ಕಳಿಸ್ತಾನವ ಬರ್ರಿ, ಇನ್ನೇನು ತಂದು ಕೇಸಿ ಇಟ್ಟು ಕೇಸಿ ನಾನು ಜಲ್ದಿ ಹೋಗ್ಬೇಕು. ಅಯ್ಯೋ
ಇವತ್ತು ಹೋಗೋದಿಲ್ಲ ತಗ, ನಾಳೆ ರಾಶಿ ಹಾಕಿ ಹೋಗೋದು ಇನ್ನೊಂದು ಎರಡು ದಿನ ಇದ್ದು.
ಇವತ್ತು ಹೋಗೋದಿಲ್ಲ ತಗಾರ, ಅಣ್ಣ ಬರ್ತಾನ.
ಏ ಇಲ್ಲ ಬಿಡು, ನಾ ಹೋಗಕಿನಿ. ನೀವೇನು ನೀವು ಹೇಳ್ದಂಗೆ ಕೇಳಿ ಕೂತ್ರ ಆತ. ಅಯ್ಯೋ ನನ್ನ ಬಾಳ್ಯಾವು, ನೀವು ಏನಾಯ್ತು ಇದನ್ನ ಮಾಡ್ಕೊಂಡು ಕೂರಮಂತ್ರಿ.
ಅತ್ತಿಗಿಟ್ಟು ಹೇಳ್ತ ತಗ, ಇರ್ತಾನ ಇರ ಅಂತ ಹೇಳ್ತಾರ.
ಹ್ಞೂ,
ಅಯ್ಯೇ ಇರಲ್ಲ ಆತ ನೋಡಿ ಮನ್ಯಾಗ ಕುಂತಾನೆ.
ಅತ್ತನೇ ಇರ್ತಾನ, ಏನ ಮಾಡತ್ ತಗಾರ ನೋಡಿ ಹೆಂಗ್ ಮಾಡಕ.
ಕರಿಯಕ್ಕೆ ಬಂದಾನಿಲ್ಲ ಆತ, ಆತ ಇರ್ತಾನಂತಿದ್ಯಲ್ಲ.
ಕರೆಕ್ ಬಂದ್ರ
ಕರೆಕ್ ಬಂದ್ರೆ ಎರಡು ದಿನ ಸುಮ್ಮನೆ ಇದೇನಿಲ್ಲ ಆತ, ನೀನ ಓತ್ ಓತ್ ಅಂತ ನಿಂತ್ಕೊಂಡಿನಿ.
ಇಲ್ಲ ಅಯ್ಯೋ ನಮ್ಮ ಸಂಸಾರ ಐತೆ ಅಲ್ಲಿ, ನಾವು ಹೋಗ್ಬೇಕು, ಓದ್ತೀವಿ ಇವತ್ತು ಎಷ್ಟೊತ್ತಿದ್ರ ನೋಡಿ. ಪಟ್ ಪಟ್ ಇದಿಷ್ಟು ಇಡಮ್ರೆ, ಇಟ್ಟಿಗೇಸಿ ತಯಾರಾಗಿ ಹೋಗ್ತೀವಿ ನಾವು. ನೀವೇನು ಇನ್ನು ಎಂಟು ದಿನ ಇರಂತ್ರಿ, ತಿಂಗಳು ಇರಂತ್ರಿ, ನಿಮ್ಮ ದಗದನ ಮಾಡ್ಸಂತ್ರಿ, ನಾವು ಓದ್ನಾವ ಅಯ್ಯೋ.
ನೀವು ರಾಶಿ ಹಾಕತನ ಕಳ್ಸೋದಿಲ್ಲ ತಗ, ಇಲ್ಲೇ ಇರೋದ ನೀನು, ಹೋಗ್ಬಾರ್ದು ಅಂತ ಹೇಳ್ಯಾನ.
ಕಳ್ಸೋದಿಲ್ಲ ಬಿಡ್ ನಿನ್ನ.
ಅಯ್ಯೇ ಅತ್ತೆ ನಾನು ಕಳಿಸ್ತಾನೆ ಬಿಡು, ನೀವೇ ಹೇಳೋದು ಹಿಂಗತ್ತೆ.
ಅಣ್ಣ ಕಳ್ಸ್ತಂತ ಹೋಗಂತಿ.
ಈ ದಗದ ಯಾರು ಮಾಡ್ಬೇಕು ಆದ್ರೆ ಇನ್ನೂ ಒಂದು ಎರಡು ದಿನ ಇದ್ದು ಮಾಡಿಕೊಟ್ರಲ್ಲ.
ಅಯ್ಯೇ ದಗದ ಮಾಡಿ ಕೊಟ್ಟಿನಿ ಇಲ್ಲಿ ಇದಿಷ್ಟು.
ಆತಂತ್ರು ಖಾಲಿ ಕುಂತು ಬಿಡ್ತಾನ, ನೀನು ಒಂದಿಟ್ಟು ಮಾಡ್ತಿದ್ದೀರಂದ್ರ
ಇನ್ನೊಂದ್ ಸ್ವಲ್ಪ ದಿನ ಇದ್ರೆ ಏನಾಗ್ತವ?
ಅಯ್ಯೇ ಆತನ ದಗದ ಮಾಡಂದೆ, ನಾ ಮಾಡೋದಲ್ಲ ಆತ ಮಾಡೋದಂದ್ರೆ ಹೆಂಗವ, ಬೈತೇನೆ ಮತ್ತೆ ನನ್ನ ಆತ.
ಮಾಡ್ಬೇಕು ಮತ್ತೆ ಒಂದಿಟ್ಟು ಆಸರ ಬೇಕು.
ನಾ ಮಾಡೀನಿ ಇಷ್ಟು ದಿನ, ಆತನ ಮಾಡಂದೆ
ಇನ್ನೂ ಒಂದು ದಿನ ಇದ್ರೆ ಮುಗಿದು ಹೋಗುತ್ತೆ ದಗದ.
ಆಗೋದಿಲ್ಲ. ನಾ ಊರಿಗೆ ಹೋಗ್ತೀನಿ, ನನ್ನ ಗಂಡ ಬಂದು ಎಂಟು ದಿನ ಆತು ಬೈತಾರೆ ನಮ್ಮ ಮನ್ಯಾಗ.
ಗಂಡಿರ್ಲಿ ಮೂರು ಸೇರಿ ಒಂದು ಸಪ್ಪೆ ಹಾಕ್ಯವನು ಬರೀ ಮಾತಾಡ್ಕೊಂತ ಕುಂತ್ಕೊಂಡವ. ಮಲಗಿಡ್ರು ಮತ್ತೆ ಇದ್ದಾರೆ ಕೈಗೆ ಮುರಿದವ ಹಿಂದಾಗ. ಅವ್ನು ಹೆಂಗೆ ಮಾಡ್ತಾರೋ ಡಿಟಿ ತಗೊಂಡು ಕೈಸಿ ಕೈ ಮುರಿಯೋದು ತೆಕ್ಕಿ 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 ತಗೊಂಡು ಬಡ ಬಡ ಗಿಡದ ಬಿಟ್ಟು ಇಲ್ಲೇ ಆಟ ಆಡ್ಕೊಂತ ಕುಂದಿರ್ತಾರೆ ಇದ್ರಾಗ.
ತೆಕ್ಕಿ ತೆಕ್ಕಿ ತಗೊಂಡಿರಕ್ಕೆ ಎಲ್ಲಿ ಅವನ್ಗ ಓತಾಳ ಆಕಿ ಸತ್ ಗಂಡದಿಂದ ಹೊಂಟ್ಲಂತ ನೋಡಿ ಊರಿಗೆ.
ಯಾರು
ಲಕ್ಷ್ಮಣ ಈಕಿನ
ಎರಡು ಗಿಡಕ್ಕೆ ಮನೆ ಹೊಡೆದಲ್ಲ ಹಾಕಿ ಎದಕ್ಕೆ ಗೊತ್ತಾ ಊರಿಗೆ? ಇಲ್ಲಿ ರಾಶಿ ಪಾಶಿ ಐತೆ ಎಲ್ಲ ಬಿಟ್ಟು ಕಟ್ಟಿ ಊರಿಗೆ ಗೊತ್ತಾ ಅಂತ.
ಅಯ್ಯಪ್ಪ, ನೀವು ರಾಶಿ ಮಾಡ್ಕೊಂಡ್ ಕುಂತ್ರಂಗಪ್ಪ, ನನ್ನ ಗಂಡ ಕಾಯಕ್ ನನ್ನ ರಾಶಿ ಆಗುತ್ತ. ಓತ್ ನಮ್ಮೂರಿಗೆ ಎಷ್ಟು ದಿನ ಆತು ಬಂದ್ ಗೇಸಿ.
ರಾಶಿ ಮಾಡ್ಕೊಂಡು ಹೋಗ್ರಿ, ಅಲ್ಲೇ ನಿಲ್ರಿ ನೀವು, ರಾಶಿ ಮಾಡ್ಕೊಂಡು ಅಂತ ಹೋಗ್ರಿ.
ಇಲ್ಲಪ್ಪ, ನಮ್ಮೂರಿಗೆ ಹೋತ್ ನಾನು ಇವತ್ತ, ನೀವೇನು ಎಲಾಟ್ ಮಾಡಿಕೊಡ್ರಿ ಅಂತೀವಿ. ಆತ್ ಇದಷ್ಟು ಮಾಡಿಲ್ಲ, ರಾಶಿ ಮುರಿದಿವಿ, ಆತ್ ಹೋಗ್ಬಿಡ್ತು ನಾನು. ನನ್ನ ಗಂಡ ಬಂದು ಎಂಟು ದಿನ ಆತು ನಿಮ್ದು ರಾಶಿ ಮಾಡ್ಕೊಂಡ್ ಕುಂದ್ರಂತ್ರಿ, ನೀವೇನು ದಗದ ಮಾಡ್ತಿದ್ರಿ ಶಾಣ್ಯಾರ ನಿಮ್ದು ದಗದ ಮಾಡ್ಸಿನ.
ನಮ್ಮ ಮನ್ಯಾಗ ಅವ ಮತ್ತೆ ನಮ್ದ ಮಾಡಬೇಕು, ಮತ್ತೆ ನಿಮ್ಮ ಮನೆಗಿದ್ದ ಇಲ್ಲಿ ಮಾಡ್ಬೇಕು ನಿಮ್ಮದು. ಅವನವನು ನಿನ್ನ ಗಂಡದ ನೋಡು, ಅವನವನು ಒಂದು ಸೇರ್ ತಿನ್ನಾನ ಎಟಕ್ ಬೋತಾನ ಕುರಿಯ ನಾಯಿ ಬಿದ್ದಂಗೆ. ಏ ಮಾಡ್ಬೇಕನ್ನೋದಿಲ್ಲ ಬಿಡ್ಬೇಕನ್ನೋದಿಲ್ಲ. ಬಂದು ಸಜ್ಜಿ ಕೊಯ್ಯಕ ಸ್ವಲ್ಪ ಆಸರ ಅಂದ್ರೆ ತಿನ್ನಾನ ಬಿದ್ದಾನ.
ನೀವು ಹಿಂದವಿಡಿಗೆ ಇಬ್ರು ಕೂಡಿ ವಾದಿ ಮಾಡಕಂತ್ರಿ ಅಂತ ನಮ್ಗೆ ಹೊಸವಿ ಐತೆ, ಉಂಡು ಬಂದು ಮಾಡಕಂತ್ರಿ ಅಂತ ನೋಡ್ರಿ. ಹಿಂದವಿಡಿಗೆ ಉಂಡು ಬರೋರು ಮೊದಲು ಹೋಗಿ ಬರ್ರಿ ಒಮ್ಮೆ ನಡ್ರಿ, ಹೊಸ ಬಿಟ್ಟತ್ ನಮಗಂತ್ರ. ಇಬ್ರು ಬಂದು ಜಗಳ ಮಾಡ್ಕೊಂತ ಕುಂದ್ರಕಂತ್ರಿ.
ಆತ್ ಬರ್ರಿ, ಆತ್ ಅದನ್ನ ಮಾಡ್ತಾನ ಅಣ್ಣ, ದಗದ ಮಾಡ್ಸನಕ್ ಮಾಡ್ತಾನ, ಬರ್ರಿ ನಾವು ಹೋಗ್ ಬರ್ರಿ.
ತಿನ್ನಡ್ರಿ, ಕಮಾಯ್ ಮಾಡ್ರಿ.
ನೀನು ಇರಕ್ಕೆ ಒಲ್ಲೆ ಅಂತಿದಿ, ಆತ ಬೇದ ಬಿಡಗಲ್ಲ ಮಾಡಿ ಹೋಗವ ಅಂದ್ರೆ ನೀನು ಮಾಡಿ ಹೋಗಕ್ಕೆ ಒಲ್ಲೆ ಅಂತಿದಿ.
ಒಲ್ಲೆವ ಹೊಟ್ಟೆ ಸತ್ಯ, ನಾ ಜಲ್ದಿ ಹೋಗ್ಬೇಕು, ಬರ್ರಿ ಹೋಗ್ ಬರ್ರಿ. ಆತೇನ ಅದನ್ನ ಮಾಡ್ತಾನ ಅಣ್ಣ.
ನಡಿ ಉಂಡು ಹೊಳ್ಳಿ ಬಂದು ಇದೊಟ್ಟು ಇಡಕಂತ್ರಿ ಅಂತ ನಾಯಿಗೆ ಹೋಗಕಂತ್ರಿ ಅಂತ.
ಏ ಇಲ್ಲ ಇಲ್ಲ, ನಾ ಹೋಗಕ್ ನೀವು ಹೊಸ ಬರ್ರಿ. ಆತ ಅಣ್ಣನ್ ದಗದ ಮಾಡ್ಸಕ ಸಾಯ್ತಾನ.
ನಿಮ್ಮವನವ್ರು ಬಂದ್ರು ನೋಡು ಅಲ್ಲಿ. ಮುಗಿತಿಲ್ಲ ತೆಗದೆಲ್ಲ ಸಕ್ಕಿ ಬರೋದೆಲ್ಲ ಆತಿಲ್ಲ.
ಹ್ಞೂ ಆತು.
ಏನ್ ನಿನ್ನ ಉಳಿಸಿರಿ?
ಹಾಂ ಮತ್ತೆ ಕಿತ್ತಿ ಮಾಡಿದೆಲ್ಲ ಬಂದು ಮುಗಿತದ. ಹೆಂಗದ ನೋಡು ಒಂದು ಸಿಂಪಂಗಿ ಮಾರಿ.
ನೋಡ, ನಿಮ್ಮ ಅಣ್ಣಗ ಏದಿ ಬೇಷಾತ.
ಅತ್ತ ಏನಂದ ಅತ್ತಂದದ್ದ ಬರಬ್ಬರಿ ತಿಂದು ತಿಂದು ವರ್ಷ ಬೂಸಿ ನನಗಂಗಿಸ್ತಾರ ಅಲ್ಲಿ. ಇಲ್ಲಿ ಮತ್ತೆ ನೋಡಂತ ಬಂದಾನ, ಏನು ನೋಡೋದು
ಅಲ್ಲಲ್ಲೇ ನೋಡಿ ಹೆಂಗಂದಕ್ಕ ನಾನು ಅಲ್ಲಿ ಲೇಸಿಲಿ ದಗದ ಮಾಡಕ್ ಬಂದೀನಿ ಏನು?
ಮತ್ತೆ ಕೂತಿನ ಕಷ್ಟ ಬಂದಿದ್ಯೇನ ಮಾಡ್ಬೇಕಪ್ಪ ಮತ್ತೆ.
ಆ
ಇಲ್ಲಿ ಬಿದ್ದಿಗೆ ಹಣ ಬಿದ್ದಂಗೆ ಬಿದ್ದು ಮತ್ತೆ ನೋಡಂತಾನ, ಏನು ನೋಡಂತ ತಲೆ ಮೂರೇನು.
ಈಗ ನಾನು ಇಲ್ಲಿ ಬಂದು ಎಂಟು ದಿನ ಆತ, ನಡಿ ಊರಿಗೆ ಹೋಗಂತ ಹೇಳಕತ್ತೀನಿ, ನೀನು ಬರಕ್ ರೆಡಿ ಇಲ್ಲ.
ಹ್ಞೂ
ನಮ್ಮ ಅಣ್ಣರ್ದು ಚಜ್ಜಿ ಕೊಯ್ಯೋದೈತೆ, ತೆನಿ ಮುರಿಯೋದೈತೆ, ರಾಶಿ ಮಾಡಿ ಹೋಗಮ್ಮ ಅದು ಇದು ಅಂತ ಏನಾರು ನಾಟಕ ಮಾಡ್ಕೊಂತ ಕುಂತು ಮತ್ತೆ ಅವ್ರ ಕಡೆಯಿಂದ ಒಂದು ಮಾತು ಅನಿಸ್ತೆ ನನಗೀಗ.
ಅವ್ರು ಏನತ್ತ ಅವ್ರ ಅಂದ ಬರಬ್ಬರಿ ನಡಿ ಹೋಗ ಮಡಿ ಇವತ್ತ ಹೋಗ್ಬೇಕಂತ ಬಂದಿ ನಾನು.
ನೀನು ಅವತ್ತು ನಾ ಬಂದಿನ ಹೋಗಿದ್ರಿ, ಇವತ್ತು ಯಾಕೆ ನನಗೆ ಮಾತಂತಿದ್ದ?
ಹ್ಞೂ ಇರ್ಲಿ ನಡಿ ಶಾಣೆ ಅಂದ್ರೆ ಏನು ಕರಗೋದಿಲ್ಲ ಏನ, ಹೋಗಮ್ಮ ನಡಿ.
ಹಾಂ, ಅಂದ್ರೆ ಕರ್ಗಂಗಲ್ಲ ಅಂತ
ಇಲ್ಲಿ ಬಂದ ಇಲ್ಲಿ ಮತ್ತೆ ಏನಾತ ನೀ ತಿಂದು ತಿಂದು ಬೀಳ್ತಿದ್ದೆ ಅಂದಾನ ಮತ್ತೆ ಅತ್ತ ಇಂಥ ದೊಡ್ಡ ಮಾತು ಕೇಳ ಕೇಳ
ಬರ್ಲಿ. ನಮ್ಮ ಊರಿಗೆ ಬಂದಾಗ ಇಲ್ಲಿ ಲೇಶ್ ಬುತ್ತಿ ಕಟ್ಟಂಬಂದ ಉಣ್ತಾನ ನಮ್ಮ ಮನೆ ನೋಡ್ತನಂಗಾರ.
ಏ ನಿನ್ನಂಗ ಅದ ದದ ಮಾಡಾರ ಬಿಡಲ್ಲ ಅವರು. ತಿಂದು ಬಿದ್ದಿದ್ದೋಡಿ ಹಿಂಗ
ನಾನು ಯಾಕೆ ಮಾಡ್ಲಿಲ್ಲ ಅವ್ರ ಮನೆ ತೆಗೆದ ಕರ್ಮ ಮಾಡಂತ ಕರ್ಮ ನನಗೇನು ಬಂದಿತ್ತು?
ಶಾಣೆ ಐತೆ, ತಿಂದು ತಿಂದು ಮಕ್ಕಳ ಅಂತ ಗರಂ ಐತಲ್ಲ ಅವ್ರ ಮನ್ಯಾಗ ಕಾರಮ್ಮ ಅಂತ.
ಮತ್ತೆ ಒಳ್ಳೆ ಅದನ್ನ ಮಾತಾಡ್ತಾಳಲ್ಲ ಅಂತ ನಾನು. ಹೋಗ ಈಗ ಜಾಸ್ತಿ ಮಾತಾಡಬೇಡ, ಹೋಗ ಮುಚ್ಚಂದ್ ರೆಡಿ ಆಗಿ ಪಟ್ನ
ಏನು ಮಾತಾಡಿ ರೆಡಿ ಹಾಕಿನ ಹೋಗಿ ಏನು ರೆಡಿ ರೆಡಿ ಅಂತ ಇಂಜಿಸ್ ಹೇಳ್ತೀವಿ ನಡಿ ಹೋಗಂಬ, ನಾನು ರೆಡಿ ಆಯ್ತು ಅಂತ ಹೇಳಿ ಬಂದೀನಿ ಅಲ್ಲಿ ಓದ್ತೀವಿ ಸರಿ.
ರೆಡಿ ರೆಡಿ ಆಗು. ಅವ್ನು ಆಟ ಆಟ ಹಂಗೊಂದು ಅಂದ್ಲ ಅಣ್ಣೊಂದು ಅಂದ ಅಂದ್ರೆ ಇವನು ಆಟ ಆಚಾರ ಆಟ ಇಬ್ರು ಸೇರಿ ನೋಡು. ನಾವು ಮುಜಾವಾಗಿ ಯಾಕಡೆ ಅಂತಾನ ಈಗ ಮತ್ತೆ ಅದ ಕರೆ ಅನ್ನಂಗೆ ಇದು ಈಕೆ ಮಾತಾಡ್ತಾಳ. ಬಾ ನಿನ್ನವನು ಇಲ್ಲಿ ಹೋದ್ ನಿಮ್ಮ ಅಣ್ಣ ನಿಮ್ಮ ಅಕ್ಕ ತಂಗಿ ಅದಾರಂತ ಮಾತಾಡ್ತಿದ್ದೆ. ಬಾ ನಿನ್ನವ್ನು ನಮ್ಮೂರಿಗೆ ಕರ್ಕೊಂಡು ಮಾಡ್ತೀನಿ. ಎಟ್ಟಾರ ಸೊಡ್ಲು ಹೊಡಿತಾಳೈತೆ. ಅದಕ್ಕೆ ಅವನು ಬೀಗರ ಮನ್ಯಾಗ ಇರಬಾರ್ದು ಅನ್ನೋದು. ಈಕೆ ಬಂದನು ಎಂಟು ದಿನಕ್ಕೊಮ್ಮೆ ಬಂದನು ಬಂದನು ಇಲ್ಲಿ ಮನೆ ಹೊಕ್ಕಂದನು, ಮತ್ತೆ ನಮ್ಮ ಇಲ್ಲಿಗೆ ಕರ್ಸನ್ ಮತ್ತೆ ನಮ್ಗೆ ಒಂದು ಮಾತಂತ. ಬಾ ನೀನು ಜಲ್ದಿ ರೆಡಿ ಆದಿಲ್ಲ? ನೋನು ಓದಕ್ಕೆ ಆ ಕಡೆ ಓದ್ಲಲ್ಲ. ಏ ಜಲ್ದಿ ರೆಡಿ ಬಲ್ಲಿ, ಎಷ್ಟೊತ್ತದ?
ಬಂದೆ ತಡಿ, ಎಷ್ಟು ಅವಸರ ಮಾಡ್ತಿ?
ಅವನು ಅಳತೈತಿ ನೋಡು ಮೋತ್ಯ, ಅವ್ರ ಮನೆಗೆ ಬಿಟ್ಟು ಬರ್ಬೇಕಂದ್ರ ಅಳತೈತಿ.
ಏ ಆತೈತ್ ನಡಿ ತಾಂಬ, ಆತೈತೆ ಅಂತ ಬಂದಿಲ್ಲಿ.
ಹಾ, ಈ ಕಡೆ ಬರ್ಬೇಕಾರ ನೋಡು, ಹೇಳೋದೊಂದ ತಡ ತುದ್ಯಾಗ ಅಲ್ಲಿ ಹಂಗ ಟಣ್ಣ ನಂಗ ಆಡ್ತಾರೆ ಅವನು. ಆಚೆಗಾರ ಬರ್ತಾನಿಲ್ಲ.
ಈಗ ಏನಾಗೈತಿ ನಿನ್ಗ? ಬಾ, ಎದಕ್ಕೆ ಅಳಕತ್ತಿ ನೀನು? ನಿಂದ ಅಳಕತ್ತಲ್ಲ ಮೂವತ್ತು, ನಂದೇನು ಅಳಕತ್ತಿಲ್ಲ.
ಹಾ, ಒಂದ್ ಅಳತ್ ಮತ್ತೆ ನಡಿ.
ನಡಿ ಮುಂದಾಗ.
ಎಲ್ಲ ಮುಗ್ದೈತಿಲ್ಲ, ಏನಿಲ್ಲಲ್ಲ
ಹ್ಞೂ ಎಲ್ಲ ಐತೆ ನಡಿ, ಇಲ್ಲೇನೈತಿ ಮತ್ತೆ?
ಹಿಂಗ ಆಯ್ತು ಹೇಳಿ ಶಂಕಿತಕ್ಕೆ ಬರಕತ್ತೀರಿ ಒಮ್ಮೆಲೆ ಶಂಕಿತಕ್ಕೆ ಆತ.
ನೋಡ. ಮತ್ತೆ ಶಂಕಿ ತಕ್ ಬರ್ಬೇಕಂತ ಯಾಕ ಈ ಕಂಚಂಜಿ ಸಾಕಾಗಿಲ್ಲ, ಮತ್ತೆ ಶಂಕಿ ತಕ್ ಬಂದು ಅನ್ಸಬೇಕಾ?
ಇರ್ಲಿ ಬಾ, ನಿಂದ ಇದ.
ಇವನು ನಿಂತ ನಾಚಿಕಿರ್ಲಾರ್ದೋ ಬೇಡ, ಮತ್ತೆ ಶಂಕಿ ತಕ್ ಬರ್ಬೇಕಂತ.